ಸಿದ್ದರಾಮಯ್ಯ ಇವತ್ತಿನವರೆಗೆ ನನ್ನ ವಿರುದ್ಧ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, I am clean.
ಭಗವಂತನ ಹತ್ರ ಹೋಗಿ ನಮ್ಮ ತಪ್ಪುಗಳನ್ನ ಕ್ಷಮಿಸು ದೇವ್ರೇ ಅಂತಂದ್ರೆ ದೇವ್ರು ಕ್ಷಮಿಸ್ತಾನೆ.
ಜೈಲಿಗೆ ಹೋಗುವ ಸನ್ನಿವೇಶ ಬರುತ್ತೆ ಅಂತ ಅಂತೀರಾ?
ನಾವೇನು ಕೆಟ್ಟ ಕರ್ಮ ಮಾಡ್ಕೊಂಡಿದ್ರೆ ಕೆಟ್ಟ ಕರ್ಮ ನಮ್ಮನ್ನ ಬೆನ್ನ ಹಿಂದೆ ಬಿದ್ದು ಅದು ನಮ್ಮನ್ನು ಅಂತ್ಯಗೊಳಿಸುತ್ತೆ.
ಜೈಲಿಗೆ ಕಳಿಸುವಷ್ಟು ಶಕ್ತಿಯುತವಾಗಿದೆಯಾ ಪ್ರಕರಣ? ಇದು ಸ್ಟ್ರಾಂಗ್ ಇದೆಯಾ?
ಈ ಕೇಸ್ ಆಗಿ ಟ್ರಯಲ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಒಂದು ತಿಂಗಳು ಕೂಡ ಬೇಕಾಗಿಲ್ಲ. ಅವತ್ತು ಒಬ್ಬ ಮುಖ್ಯಮಂತ್ರಿ ಪದವಿ ಆಸೆಗೋಸ್ಕರ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿ ಅವ್ರು ಮಾಡಿರುವಂಥ ಒಂದು ಪಾದಯಾತ್ರೆ.
mysore chalo ಎಸ್ ವೀಕ್ಷಕರೇ, mysore chalo padayatra. ಬಟ್ ಬಹಳ ವಿಶೇಷ, ಇದೇ ಸಿದ್ದರಾಮಯ್ಯನವರು ಅವತ್ತು ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು. ಇವತ್ತು ಬಳ್ಳಾರಿಯ ಪ್ರಭಾವಿ ರಾಜಕಾರಣಿ ಜನಾರ್ದನ್ ರೆಡ್ಡಿ ಅವರು mysore chalo ಪಾದಯಾತ್ರೆಗೆ ಬಹಳ ವಿರುದ್ಧವಾದಂಥ ಸನ್ನಿವೇಶ. mysore chalo padayatra ಸಿದ್ದರಾಮಯ್ಯನವರ ಮೂಡ ಹಗರಣ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಡಲಿಕ್ಕೆ ಕಾಯ್ತಾ ಇದ್ದಾರಲ್ಲಿ, ವಿವರಣೆ ಕೇಳಿದ್ದಾರೆ. ನಿಮ್ಮ ವಿರುದ್ಧ ಅವತ್ತು ತೊಡೆ ತಟ್ಟಿ ಪಾದಯಾತ್ರೆ ಮಾಡಿದ್ರು ಬೆಂಗಳೂರು ಟು ಬಳ್ಳಾರಿ, ನೀವತ್ತು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ. ಎಸ್ ಸರ್, ನೀವು ಸೂಕ್ತವಾದ ವ್ಯಕ್ತಿ, ಏನು ಹೇಳ್ತೀರಿ ಈ ಬಗ್ಗೆ?
ನೋಡಿ, ಅವತ್ತು ಸಿದ್ದರಾಮಯ್ಯನವರು ಏನು ಪಾದಯಾತ್ರೆ ಬಳ್ಳಾರಿಗೆ ಮಾಡಿದರು, ಅಧಿಕಾರದ ಆಸೆಗೋಸ್ಕರ ನಮ್ಮ ಏನು ಒಂದು ಪ್ರಬಲವಾದ ಹೆಸರು ನಮಗೆಲ್ಲ ರಾಜ್ಯದಲ್ಲಿ ಜನರ ಪ್ರೀತಿ ನಾವು ಗಳಿಸ್ಕೊಂಡಿದ್ದೆವು. ನಮ್ಮನ್ನು ಟಾರ್ಗೆಟ್ ಮಾಡಿದರೆ ನಾನು ಹೀರೋ ಆಗ್ತೀನಿ ಅಂತೇಳಿ ಅವತ್ತು ಒಬ್ಬ ಮುಖ್ಯಮಂತ್ರಿ ಪದವಿ ಆಸೆಗೋಸ್ಕರ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿ ಅವ್ರು ಮಾಡಿರುವಂಥ ಒಂದು ಪಾದಯಾತ್ರೆ, ಅದರ ಒಂದು ಕರ್ಮದ ಫಲಿತ ಇವತ್ತು 14 ವರ್ಷಗಳಾದಮೇಲೆ ಅದೇ ಜನಾರ್ದನ್ ರೆಡ್ಡಿ ಮತ್ತೆ ಅಸೆಂಬ್ಲಿ ಒಳಗಡೆ ಎಂಟ್ರಿ ಆಗಿ ನನ್ನ ಕಣ್ಮುಂದೆನೇ ಅದೇ ಭಾರತೀಯ ಜನತಾ ಪಕ್ಷದ ಮೂಲಕ ನಾನು ಪಾದಯಾತ್ರೆ ಮೈಸೂರಿಗೆ ಬರುವಂಥದ್ದು ಅಂತಂದರೆ, ಸೊ ಭಗವಂತ ಮಾಡೋ ಕೆಲಸಗಳು ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ಅಂತ ನಾನು ಹೇಳಬಲ್ಲೆ. ನಾನು
ಸಿದ್ದರಾಮಯ್ಯ ರಾಜಕೀಯ ಇತಿಹಾಸದಲ್ಲಿ ಅತಿ ದೊಡ್ಡ ಪಾದಯಾತ್ರೆ ಬಳ್ಳಾರಿ ಪಾದಯಾತ್ರೆ, ಅದು ಜನಾರ್ದನ್ ರೆಡ್ಡಿ ಅವರ ವಿರುದ್ಧ. ಸಿದ್ದರಾಮಯ್ಯ ಇವತ್ತಿನವರೆಗೆ ನನ್ನ ವಿರುದ್ಧ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, I am clean clean ಸಮಾಜವಾದಿ ನಾನು, ಎಲ್ಲ ಏನೂ ಇಲ್ಲ ಅಂತಿದ್ರು. ಇವತ್ತು mysore chalo ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಮೂಡಾದಲ್ಲಿ ಏನೂ ಆಗಿಲ್ಲ ಅನ್ನೋದು ಹೆಂಗಿಲ್ಲ, ಸಾವಿರಾರು ಕೋಟಿ ಹಗರಣ ಆಗಿದೆ ಅನ್ನೋದನ್ನ ಸ್ಪಷ್ಟವಾಗಿ ನಿಮ್ಮವ್ರು ಹೇಳ್ತಿದ್ದಾರೆ, ಕಾನೂನು ತಜ್ಞರು ಹೇಳ್ತಿದ್ದಾರೆ. ಸಿದ್ದರಾಮಯ್ಯರ ವಿರುದ್ಧ ನಿಮ್ಮ ವಿರುದ್ಧ ಯಾಕೆ ನಾವು ಕ್ರಮ ಕೈಗೊಳ್ಳಬಾರ್ದು ಅಂತ ರಾಜ್ಯಪಾಲರು ಮೇಲ್ನೋಟಕ್ಕೆ ಇದು ಸತ್ಯಾಂಶ ಕಾಣ್ತಿದೆ, ಯಾಕೆ ಕ್ರಮ ಕೈಗೊಳ್ಳಬಾರ್ದು ಅಂತ ನೋಟಿಸ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವ್ರಿಗೆ. ಸೊ ಈ ಸನ್ನಿವೇಶ ನಿಮ್ಗೆ ಏನ್ ಅನ್ಸುತ್ತೆ ಇವತ್ತಿಗೆ?
ನಾನು ಒಂದೇ ಒಂದು ವಿಷಯ, ಯಾವುದು ಕೂಡ ಯಾವುದೇ ಸಂದರ್ಭದಲ್ಲಿ ಕೂಡ ನಾವೇನಾದರೂ ತಪ್ಪುಗಳು ಮಾಡಿಕೊಂಡ್ರೆ ಭಗವಂತನ ಹತ್ರ ಹೋಗಿ ನಮ್ಮ ತಪ್ಪುಗಳನ್ನ ಕ್ಷಮಿಸು ದೇವ್ರೇ ಅಂತಂದರೆ ದೇವ್ರು ಕ್ಷಮಿಸ್ತಾನೆ.
ಓಕೆ.
ಆದರೆ ಕರ್ಮ ಅನ್ನೋದು ಯಾವತ್ತಿಗೂ ಕ್ಷಮಿಸಲ್ಲ. ಅದು ನಾವೇನು ಕೆಟ್ಟ ಕರ್ಮ ಮಾಡ್ಕೊಂಡಿದ್ರೆ ಕೆಟ್ಟ ಕರ್ಮ ನಮ್ಮನ್ನು ಬೆನ್ನ ಹಿಂದೆ ಬಿದ್ದು ಅದು ನಮ್ಮನ್ನು ಅಂತ್ಯಗೊಳಿಸುತ್ತೆ.
ಓಕೆ.
ಒಳ್ಳೆ ಕರ್ಮ ಮಾಡಿಕೊಂಡ್ರೆ ಅದು ಒಳ್ಳೆಯದಾಗಿ ನಮ್ಮನ್ನು ನಡ್ಕೊಳ್ಳುತ್ತೆ. ಹಾಗಾಗಿ ಅವ್ರು ಏನು ಜನರಿಗೆ ಒಂದು ತೋರಿಸ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ಅಂದರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತೇಳಿ. ಇವತ್ತು ಅವ್ರ ಇಡೀ ಕುಟುಂಬನೇ ಸಾವಿರಾರು ಕೋಟಿ ಭೂ ಹಗರಣದಲ್ಲಿ ಇವತ್ತು ಅವ್ರು ಸಿಗಾಕೊಂಡಿದ್ದಾರೆ.
ರೆಡ್ ಹ್ಯಾಂಡೆಡ್ ಆಗಿ ಸಿಗಾಕೊಂಡಿದ್ದಾರೆ. ಅವ್ರು ಇವತ್ತು ಏನು ಹೇಳಿದ್ರು ಕೂಡ ಇವತ್ತು ಅವ್ರು ಯಾಕೆ ತನಿಖೆಯನ್ನು ಎದುರಿಸಲಿಕ್ಕೆ ಗಾಬರಿ ಆಗ್ತಾ ಇದ್ದಾರೆ ಅನ್ನೋದನ್ನು ಇವತ್ತು ತಾವು ಮಾಧ್ಯಮ ಸ್ನೇಹಿತರು ಯೋಚನೆ ಮಾಡ್ಬೋದು. ಅವ್ರು ಯಾವುದೂ ತಪ್ಪು ಮಾಡಿಲ್ಲ ಅಂತಂದರೆ ಅವರು ತನಿಖೆಗೆ ಅವರು ಫೇಸ್ ಮಾಡ್ಬೋದು. CBI ಎಂಕ್ವೈರಿಗೆ ಇಷ್ಟೊತ್ತಿಗಾಗಲೇ ಕೊಡಬೇಕಾಗಿತ್ತು. ರಾಜೀನಾಮೆಯನ್ನು ಕೊಟ್ಟು ಈ ಇಳಿ ವಯಸ್ಸಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಸ್ಥಾನ ಅಂಟ್ಕೊಂಡು ಎಷ್ಟು ದಿನ ಕೊಡಲಿಕ್ಕಾಗುತ್ತೆ? ಈ ಆರೋಪ ಬಂದ ತಕ್ಷಣ ಅವ್ರು ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಿದರೆ ಅವ್ರನ್ನ ನಾನು ಗ್ರೇಟ್ ಅಂತ ಹೇಳ್ತಾ ಇದ್ದೆ. ಆದರೆ ಇವತ್ತು ಅವರು ಒಂದು ಖಳನಾಯಕರ ಪಟ್ಟಿಯಲ್ಲಿ ಸಿದ್ದರಾಮಯ್ಯ ಅವರು ಕೊನೆ ಗಳಿಗೆಯಲ್ಲಿ ಸೇರ್ಕೊಂಡಿದ್ದಾರೆ ಅಂತ ನಾನು ಹೇಳಬಲ್ಲೆ.
ಒಂದು ವಿಶೇಷ ಅಂತಂದ್ರೆ ನಿಮ್ಮ ಇಷ್ಟು ವರ್ಷದ ಸುದೀರ್ಘ 14 ವರ್ಷದ ನೀವು ಕಾನೂನು ಹೋರಾಟ ಇವೆಲ್ಲವನ್ನು ಕೂಡ ಮಾಡಿಕೊಂಡು ಮತ್ತೆ ವಿಧಾನ ಸಭೆಯನ್ನ ಪ್ರವೇಶ ಮಾಡಿದ್ರಿ. ಅವತ್ತು ವಿಧಾನ ಪರಿಷತ್ನ ಸದಸ್ಯರು, ನೀವು ಮಂತ್ರಿ ಆಗಿದ್ರಿ, ತುಂಬ ಗಟ್ಟಿಯಾಗಿ ಇದು ಮಾಡಿದ್ರಿ. ನಿಮ್ಮ ವಿರುದ್ಧ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಮುಂಚೆ ಬಹುದೊಡ್ಡ ಹೋರಾಟ ಅಂದ್ರೆ ಅದೇ ಪಾದಯಾತ್ರೆ, ಬಳ್ಳಾರಿ ಪಾದಯಾತ್ರೆ. ಬಟ್ ನೀವು ಕಾನೂನು 14 ವರ್ಷ ಪ್ರಕರಣಗಳನ್ನ ಫೇಸ್ ಮಾಡಿದ್ಮೇಲೆ ಲೀಗಲಿ ಬಹಳ ಸ್ಟ್ರಾಂಗ್, ನಿಮ್ಗೆ ಗೊತ್ತು ಏನು ಎತ್ತ ಅಂತ. ಈ ಪ್ರಕರಣದಲ್ಲಿ ನಿಮ್ಗೆ ಅನಿಸುತ್ತೆ ಸಿದ್ದರಾಮಯ್ಯನವರು ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ, ಜೈಲಿಗೆ ಹೋಗುವ ಸನ್ನಿವೇಶ ಬರುತ್ತೆ ಅಂತ ಅಂತೀರಾ?
ಇಲ್ಲ, ಖಂಡಿತ ನಾವು ಯಾವ ತಪ್ಪು ಮಾಡದೆ ಹೋದರೂ ಕೂಡ ಅಂದಿನ UPA ಸರ್ಕಾರ ನನ್ನನ್ನು 4 ವರ್ಷಗಳ ಕಾಲ ಅವರು ಜೈಲಲ್ಲಿ ಇಟ್ಟಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಇವತ್ತು ಯಾವ ತಪ್ಪು ಮಾಡಿಲ್ಲ ಅನ್ನೋ ಧೈರ್ಯ ನನ್ನಲ್ಲಿದ್ದಾಗ ಸಿದ್ದರಾಮಯ್ಯ ಅವ್ರಿಗೆ ಏನು ತಪ್ಪು ಮಾಡಿಲ್ಲ ಅನ್ನೋ ಧೈರ್ಯ ಇದ್ದರೆ ಎಷ್ಟೊತ್ತಿಗಾಗಲೇ ಅವರು ತನಿಖೆಯನ್ನು ಎದುರಿಸೋದಕ್ಕೆ ರಾಜೀನಾಮೆ ಕೊಟ್ಟು ಮುಂದಾಗಬೇಕಾಗಿತ್ತು.
ಹ್ಮ್ ಹ್ಮ್ ನನ್ನ ಸ್ಟ್ರೈಟ್ ಪ್ರಶ್ನೆ, ಕಡೆ ಪ್ರಶ್ನೆ, ನಾನು ಆಗ್ಲೇ ಹೇಳಿದೆ, 14 ವರ್ಷ ನೀವು CBI ಎಲ್ಲ ಪ್ರಕರಣಗಳನ್ನ ಫೇಸ್ ಮಾಡ್ಬಿಟ್ಟಿದ್ದೀರಿ. ಯಾವ ಕೇಸ್ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ಸಾಕ್ಷಿ ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತು. ಸಿದ್ದರಾಮಯ್ಯನವ್ರ ವಿರುದ್ಧ ಕೇಳಿ ಬಂದಿರತಕ್ಕಂಥ ಈ ಆರೋಪ, ಈ ಹಗರಣ, ಈ ಒಂದು ಆಸ್ತಿ ಮಾಲೀಕತ್ವ ಬದಲಾವಣೆ ಮತ್ತಿದೆಲ್ಲ ಅವ್ರನ್ನ ಜೈಲಿಗೆ ಕಳಿಸುವಷ್ಟು ಶಕ್ತಿಯುತವಾಗಿದೆಯಾ ಪ್ರಕರಣ? ಇದು ಸ್ಟ್ರಾಂಗ್ ಇದೆಯಾ?
ಭಾಳ ದೊಡ್ಡ ಕೇಸ್ ಇದು, ಭಾಳ ದೊಡ್ಡ ಕೇಸು.
ಬಹಳ ದೊಡ್ಡ ಕೇಸ್.
ನಿಮಗೆ ನೀಟಾಗಿ ಬಾಳೆಹಣ್ಣು ತೆಗೆದು ನಾವು ಯಾವ ರೀತಿ ಕೊಡ್ತೀವೋ ಕೈಯಲ್ಲಿ, ಅಷ್ಟು ಸ್ಪಷ್ಟವಾಗಿರುವಂಥ ಒಂದು ಹಗರಣ ಇದು. ಈ ಕೇಸ್ ಆಗಿ ಟ್ರಯಲ್ ಸ್ಟಾರ್ಟ್ ಆಯಿತು ಅಂತಂದರೆ ಒಂದು ತಿಂಗಳು ಕೂಡ ಬೇಕಾಗಿಲ್ಲ ಕೇಸನ್ನು ಕ್ಲೋಸ್ ಮಾಡಲಿಕ್ಕೆ ಕೋರ್ಟಿಗೆ, ಅಷ್ಟು ಸ್ಪಷ್ಟವಾಗಿರುವಂಥ ಕೇಸ್ ಇದು.
ಏನ್ ಸಂದೇಶ ಕೊಡ್ತೀರಿ?
ಸೊ ಅದಕ್ಕೆ ಇವಾಗ ನಾನು ಅವರು ಯಾವ ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಬಂದು ತನಿಖೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ. ನೀವು
ಎಸ್, ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಏನ್ ಸಂದೇಶವನ್ನ ಕೊಡ್ಲಿಕ್ಕೆ ಹೋಗ್ತೀರಿ?
ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿ ಗೌರವಯುತವಾಗಿ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಹೀಗೂ ಇದ್ರು ಅಂತೇಳಿ ಯಡಿಯೂರಪ್ಪ ಮಾದರಿಯಲ್ಲಿ ತೋರಿಸ್ಕೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಮಾಡಬೇಕು ಅಷ್ಟೇ.
ಎಸ್, ಇದಿಷ್ಟು ಜನಾರ್ದನ್ ರೆಡ್ಡಿ ಅವರ ಮಾತು. ಯಾಕೆಂದ್ರೆ ಬಳ್ಳಾರಿಗೆ ಅವತ್ತು ಪಾದಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯನವರು. ಜನಾರ್ದನ್ ರೆಡ್ಡಿ ಅವರ ಈ ಗಣಿ ಹಗರಣಗಳನ್ನ ತನಿಖೆ ಮಾಡಿ ಅವ್ರನ್ನ ಜೈಲಿಗೆ ಹಾಕ್ಬೇಕು ಅಂತ. ಅವರು 14 ವರ್ಷಗಳ ಕಾಲ ವನವಾಸವನ್ನ ಅನುಭವಿಸ್ತವ್ರೆ ಜನಾರ್ದನ್ ರೆಡ್ಡಿ. ಲೈಕ್ ಅಂದ್ರೆ ಜೈಲು ವಾಸವನ್ನ, ಆ ಕಾನೂನಾತ್ಮಕ ಹೋರಾಟವನ್ನ ಇವತ್ತು ಕೂಡ ಫೇಸ್ ಮಾಡ್ತಾ ಇದ್ದಾರೆ.
ಇದೀಗ ಸಿದ್ದರಾಮಯ್ಯನವರ ವಿರುದ್ಧ ಅವತ್ತು ಸಿದ್ದರಾಮಯ್ಯ ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು, ಇವತ್ತು ಮೈಸೂರು ಪಾದಯಾತ್ರೆಗೆ ಜನಾರ್ದನ್ ರೆಡ್ಡಿ ಭಾಗಿಯಾಗ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಇದರಲ್ಲಿ ಬಾಳೆಹಣ್ಣು ತೆಗೆದು ತಿಂದಷ್ಟೇ ಅಷ್ಟು ಸುಲಭವಾಗಿ ಕೇಸಿದೆ, ಸಿದ್ದರಾಮಯ್ಯನವ್ರು ಸಿಕ್ಕಿ ಬೀಳ್ತಾರೆ, ಜೈಲಿಗೆ ಹೋಗ್ತಾರೆ ಅಂತ. ಯಾಕೆಂದ್ರೆ ಭಾಳಷ್ಟು ಕೇಸ್ ಫೇಸ್ ಮಾಡಿದವ್ರಲ್ಲ, ಗೊತ್ತಿರ್ತವ್ರಿಗೆ ಹೆಂಗೆ ಅಂತ. ಸೊ ತಾವೇನು ಹೇಳ್ತೀರಿ? ಜನಾರ್ದನ್ ರೆಡ್ಡಿ ಅವರು ಹೇಳುವಂತೆ ಸಿದ್ದರಾಮಯ್ಯನವರು ಜೈಲಿಗೆ ಹೋಗುವಂತ ಸನ್ನಿವೇಶ ನಿರ್ಮಾಣ ಆಗತ್ತಾ? ಈ ಪ್ರಕರಣದಲ್ಲಿ ಸಿಕ್ ಬೀಳ್ತಾರಾ? ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಡ್ತಾರಾ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.